ಬೇಲೂರು ಪಟ್ಟಣದಿಂದ ಕೂಗಳತೆ ದೂರದಲ್ಲಿರುವ ಬುದ್ದ ಪ್ರೌಢಶಾಲಾ ರಸ್ತೆಯಿಂದ ಹೊಸನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ದಶಕಗಳಿಂದಲೂ ಡಾಂಬರು ಹಾಗೂ ಕಾಂಕ್ರಿಟ್ ಕಾಣದೆ ಸ್ಥಳೀಯರು ನಡೆದಾಡಲು ಹರಸಾಹಸ ಪಡುವಂತಾಗಿದೆ. ಹೌದು, ಈ ರಸ್ತೆಯಲ್ಲಿ ರೈತರು ತೆರಳುತ್ತಾರೆ. ಇದಲ್ಲದೆ ಶಾಲೆ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳು ಪ್ರತಿನಿತ್ಯ ಸಂಚಾರ ಮಾಡ್ತಾರೆ. ಬೃಹತ್ ಗುಂಡಿಗಳಿಂದ ಕೂಡಿರುವ ಈ ರಸ್ತೆಯಲ್ಲಿ ಮಳೆ ಬಂತೆಂದರೆ ಗುಂಡಿಗಳಲ್ಲಿ ನೀರು ತುಂಬಿಕೊಂಡು ಹಳ್ಳದಂತೆ ಕಾಣಿಸುತ್ತದೆ. ನಾನಾ ಕಡೆ ಕಲ್ಲು ಮೇಲೆದ್ದು ಸಂಚಾರಕ್ಕೆ ತೊಂದರೆಯಾಗ್ತಾ ಇದೆ. ರಸ್ತೆಯ ಬದಿ ನಾನಾ ಜಾತಿಯ ಗಿಡಗಂಟೆಗಳು ಬೆಳೆದು ನಿಂತಿರುವ ಪರಿಣಾಮ ರಸ್ತೆ ಸಂಚಾರ ಮಾಡುವುದೇ ಕಷ್ಟವಾಗ್ತಾ ಇದೆ ಎಂದು ಬೇಸರವನ್ನ ವ್ಯಕ್ತಪಡಿಸುತ್ತಾರೆ ಇಲ್ಲಿಯ ನಿವಾಸಿಗಳು. ಈ ರಸ್ತೆಯಲ್ಲಿ ಜನರು ಹೆಚ್ಚಾಗಿ ಸಂಚರಿಸುತ್ತಾರೆ. ಈಗ ರಸ್ತೆ ತೀರಾ ಹಾಳಾಗಿರುವ ಪರಿಣಾಮದಿಂದ ವಾಹನ ಸವಾರರು ಮತ್ತು ಸಾರ್ವಜನಿಕರು ಹರಸಾಹಸ ಪಡುವ ಸ್ಥಿತಿಯಾಗಿದೆ. ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಮೂಲಕ ಜನಮನ್ನಣೆ ಪಡೆದಿರುವ ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಧನಂಜಯ್ ಅವರು ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸಿ ರಸ್ತೆ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಮುಂದಾಗಬೇಕು ಎಂದು ಸ್ಥಳೀಯ ನಿವಾಸಿಗಳು ಮನವಿಯನ್ನ ಮಾಡಿದ್ದಾರೆ. ಈ ವಿಚಾರವಾಗಿ ಶಾಂತಿನಗರ ನಿವಾಸಿ ಸುಮಾ ಮಾತನಾಡಿ, ಶಾಂತಿನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಅಭಿವೃದ್ಧಿ ದಶಕಗಳಿಂದಲೂ ನೆನೆಗುದಿಗೆ ಬಿದ್ದಿದ್ದು, ರಸ್ತೆಯಲ್ಲಿ ಕಾಡುಗಲ್ಲು ಮೇಲೆದ್ದಿರುವ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ರಸ್ತೆಯಲ್ಲಿ ಸಂಚಾರ ನಡೆಸುವುದು ಕಷ್ಟವಾಗ್ತಾ ಇದೆ. ಅಲ್ಲದೆ ಇದೇ ರಸ್ತೆಯಲ್ಲಿ ಹೊಸನಗರ ಬಡಾವಣೆಯಿಂದ ಬುದ್ಧ ಶಾಲೆಗೆ ವಿದ್ಯಾರ್ಥಿಗಳು ಕೆಸರು ರಸ್ತೆಯಲ್ಲಿ ತಿರುಗಾಡ್ತಾರೆ. ಇಲ್ಲಿನ ನಿವಾಸಿಗಳು ಪ್ರತಿದಿನದ ಕೆಲಸಕ್ಕಾಗಿ ಈ ರಸ್ತೆಯಲ್ಲಿ ತಿರುಗಾಡುವಾಗ ಕೆಲವರು ಬೈಕ್ನಲ್ಲಿ ಬಿದ್ದು ಆಸ್ಪತ್ರೆ ಸೇರಿರುವ ಉದಾಹರಣೆಗಳು ಸಾಕಷ್ಟಿವೆ. ಬೇಲೂರು ಪಟ್ಟಣಕ್ಕೆ ಕೂಗಳತೆ ದೂರದಲ್ಲಿರುವ ಈ ರಸ್ತೆ ಇಷ್ಟೊಂದು ಹದಗೆಟ್ಟಿರುವುದು ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅಭಿವೃದ್ಧಿ ಪಡಿಸದಿರುವುದು ದುರಂತಕಾರಿ ವಿಚಾರ. ಇನ್ನಾದರೂ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸಿ ರಸ್ತೆ ಅಭಿವೃದ್ಧಿಗೆ ಮುಂದಾಗಬೇಕು ಎಂದು ಮನವಿಯನ್ನ ಮಾಡಿದರು.
ನನ್ನ ಹೆಸರು ಸುಮಾ ಅಂತೇಳಿ. ಇದೇ ಶಾಂತಿನಗರದಲ್ಲಿ ಎರಡು ವರ್ಷದಿಂದ ವಾಸವಾಗಿದ್ದೀನಿ. ಈ ಇದು ಈ ರಸ್ತೆ ಪಟ್ಟಣಕ್ಕೆ ಕೂಗಳತೆ ದೂರದಲ್ಲೇ ಇದೆ. ಹಳೆಬೀಡು ಪಕ್ಕದಲ್ಲೇ, ಚಾನಲ್ ಪಕ್ಕದಲ್ಲೇ ಇದೆ. ಈ ರಸ್ತೆಯಲ್ಲಿ ಬುದ್ಧ ಶಾಲೆನೂ ಇದೆ, ಪ್ರೌಢಶಾಲೆ. ಈ ರಸ್ತೆಯಲ್ಲಿ ತುಂಬ ಮಕ್ಕಳು ಓಡಾಡ್ತಾರೆ, ವಾಹನ ವಾಹನ ಸವಾರರು ಓಡಾಡ್ತಾರೆ. ಎಷ್ಟೋ ಬಾರಿ ಬೈಕಲ್ಲಿ ಓಡಾಡಬೇಕಾದ್ರೆ ಈ ಗೊಚ್ಚೆ ಗುಂಡಿ ರಸ್ತೆ ಇರೋದ್ರಿಂದ ಬಿದ್ದು ಗಾಯ ಆಗಿ ಆಸ್ಪತ್ರೆ ಸೇರಿರೋ ಪರಿಸ್ಥಿತಿನೂ ಇದೆ. ಈ ರಸ್ತೆಯಲ್ಲಿ ದೀಪದ ವ್ಯವಸ್ಥೆನೂ ಇಲ್ಲ. ಈ ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆನ ದುರಸ್ತಿ ಮಾಡಿಕೊಟ್ಟು ಸಾರ್ವಜನಿಕರ ಅನುಕೂಲಕ್ಕೆ ಅಣಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀವಿ.
Hassan Samachara, ನೈಜ ಸುದ್ದಿಗಳ ಅನಾವರಣ.